Hi friends, welcome to ShreeCooking channel. ನಾನು ಸುನೀತಾ. ಇವತ್ತು ಹಬ್ಬದ ವಿಶೇಷವಾಗಿ kodubale ರೆಸಿಪಿಯನ್ನು ನಾನಿಲ್ಲಿ ಮಾಡ್ತಿದ್ದೀನಿ. ತುಂಬಾ ಈಸಿಯಾಗಿ ಎಲ್ಲರೂ ಕೂಡ ತುಂಬಾ ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ನಾನಿವಾಗ ಒಂದು ದೊಡ್ಡ ಪ್ಲೇಟ್ಗೆ ಎರಡು ಕಪ್ನಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ತಿದ್ದೇನೆ. ಅಕ್ಕಿಯನ್ನು ತೊಳೆದು ನೆರಳಲ್ಲಿ ಒಣಗಿಸ್ಬಿಟ್ಟು ಮಿಲ್ಲಲ್ಲಿ ಹಾಕಿಸಿ ಪೌಡ್ರನ್ನು ಮಾಡಿ ರೆಡಿ ಮಾಡಿ ಇವಾಗ ನಾನು ಅಕ್ಕಿ ಹಿಟ್ಟನ್ನು ಹಾಕ್ತಿದ್ದೇನೆ. ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ನಷ್ಟು ನಾನು ಕಡಲೆ ಹಿಟ್ಟನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ನೀವು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿರ್ತಿರಲ್ಲ ಅದೇ ಕಪ್ಪಲ್ಲೇ ಸೇಮ್ ಅಳತೆಯಲ್ಲಿ ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಖಾರದ ಪುಡಿ, ನಾನು ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ಇಲ್ಲಿ ಸೇರಿಸ್ತಿದ್ದೇನೆ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅಜ್ವಾನ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ನಾನು ಹಾಕ್ತಿದ್ದೇನೆ. ನೀವು ಅಜ್ವಾನ ಮತ್ತು ಜೀರಿಗೆಯನ್ನು ಕೊಟ್ಟುಬಿಟ್ಟು ಇದಕ್ಕೆ ಪೌಡ್ರ್ ಮಾಡಿ ಹಾಕಿ. ಹಾಗೆ ನಾನು ಒಂದು ಬೌಲ್ನಷ್ಟು ನಾನು ನೀರನ್ನು ಕಾಯಿಸಲಿಕ್ಕೆ ಇಟ್ಟಿದ್ದೀನಿ. ನಾವು ಯಾವ ಕಪ್ಪಿನ ಅಳತೆಯಲ್ಲಿ ನಾವು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ರಲ್ಲ ಅದೇ ಕಪ್ಪಿ ನಾನು ನೀರನ್ನು ಕಾಯಿಸಿ ಇದಕ್ಕೆ ಹಾಕ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ನಾವು ಚೆನ್ನಾಗಿ ನಾದ್ಕೋಬೇಕು. ನೀರು ಇನ್ನೂ ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಕಾಯಿಸಿ ಹಾಕ್ಬೋದು. ನಾನು ಮತ್ತೆ ಅರ್ಧ ಬಟ್ಲಿನಷ್ಟು ನೀರನ್ನು ಕಾಯಿಸಿ ಇದಕ್ಕೆ ಹಾಕಿ ಚೆನ್ನಾಗಿ ನಾದ್ಕೊತಿದ್ದೀನಿ. ಟೋಟಲ್ಲಾಗಿ ಎರಡೂವರೆ ಕಪ್ ಹಿಟ್ಟಿಗೆ ಒಂದೂವರೆ ಕಪ್ನಷ್ಟು ನೀರನ್ನು ನಾನು ಹಾಕಿದ್ದೀನಿ. ನಾವು ಈ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ನೋಡಿ, ನಾನಿನ್ನೂ ಅರ್ಧ ಬಟ್ಲಿನಷ್ಟು ನೀರನ್ನು ಕಾಯಿಸಿಬಿಟ್ಟು ಇದಕ್ಕೆ ಹಾಕ್ತಿದ್ದೇನೆ. ಯಾವುದೇ ಥರನಾಗಿ ನಾನು ಎಣ್ಣೆ, ಬೆಣ್ಣೆ, ತುಪ್ಪವನ್ನು ಇದಕ್ಕೆ ಬಳಸ್ತಿಲ್ಲ. ಬರೀ ನೀರನ್ನು ಕಾಯಿಸಿಬಿಟ್ಟು ನಾವು ತುಂಬಾ ಗಟ್ಟಿಯಾಗಿ ನಾದ್ಕೋಬೇಕು. kodubale ತುಂಬಾ ಕ್ರಿಸ್ಪಿಯಾಗಿ ಬಾಯಲ್ಲಿ ತುಂಬಾ ಹಗುರವಾಗಿ ಬರುತ್ತೆ. ನೀವು ಇದೇ ರೀತಿಯಾಗಿ ಹಬ್ಬ ಹರಿದಿನಗಳಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ kodubale. ಯಾರೆಲ್ಲ ಹೊಸೊಬ್ಬರು ನಮ್ಮ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಹೊಸ ಹೊಸ ರೆಸಿಪಿಗೆ ಮರೆಯದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಇದೇ ಥರ ನೀವು ಒಂದು ಸಲ kodubale ರೆಸಿಪಿಯನ್ನು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಈ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಕೇವಲ ಅರ್ಧ ಗಂಟೆ ಅಷ್ಟೇ ಸಾಕು ಈ ಥರ ಕೋಡುಬಳೆಯನ್ನು ನೀವು ಮಾಡಲಿಕ್ಕೆ. ಯಾವುದೇ ಹಿಟ್ಟು ನೆನೆಯುವಂಥ ಅವಶ್ಯಕತೆ ಇರೋದಿಲ್ಲ. ಆವಾಗಲೇ ಹಿಟ್ಟನ್ನು ನಾದಿ ಆವಾಗಲೇ ನೀವು ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಚಪಾತಿ ಮಣೆಯಲ್ಲಿ ಈ ಕೋಡುಬಳೆಯನ್ನು ಮಾಡ್ತಿದ್ದೀನಿ. ನೀವು ಗ್ಯಾಸಿನ ಕಟ್ಟೆ ಮೇಲೆ ರೊಟ್ಟಿ ಮಾಡ್ತಿರಲ್ಲ, ಆ ಥರ ಮಣೆ ಮೇಲೆ ನೀವು ಏನು ಬೇಕಾದರೂ ನೀವು ಮಾಡ್ಕೋಬೋದು. ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಚಿ ನಾನಿವಾಗ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಈ ಥರನಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ.
ಹಿಟ್ಟು ಒಣಗಬಾರ್ದು ಅಂತೇಳಿ ನಾನೊಂದು ಬಟ್ಟೆಯನ್ನು ಮುಚ್ಚಿಟ್ಟಿದ್ದೀನಿ. ನಿಮಗೆ ದೊಡ್ಡದು ಅಥವಾ ಸಣ್ಣ ಶೇಪಲ್ಲಿ ಯಾವ ಥರ ಬೇಕು ನೋಡಿ, ಆ ಥರ ನೀವು ಕೋಡುಬಳೆಯನ್ನು ಮಾಡ್ಕೋಬೋದು. ಹಾಗೆ ನಮ್ಮ ಚಾನಲಲ್ಲಿ ಅಕ್ಕಿ ಹಿಟ್ಟಿನಿಂದ ಮಾಡಿದ ಚಕ್ಲಿ ಹಾಗೆ ಸಾಂಪ್ರದಾಯಿಕವಾಗಿ ಮಾಡುವಂತಹ ಚಕ್ಲಿ ರೆಸಿಪಿಯನ್ನು ಅಪ್ಲೋಡ್ ಮಾಡಿರ್ತೀನಿ. ಹಾಗೆ Shankarapale ರೆಸಿಪಿ, ಹಾಗೆ ಹಬ್ಬ ಹರಿದಿನಗಳಲ್ಲಿ ಮಾಡುವಂಥ ವಿಶೇಷ ಸಿಹಿ ತಿಂಡಿಗಳು ಮತ್ತು ಪ್ರಸಾದ ನೈವೇದ್ಯಗಳನ್ನು ನಾನು ಅಪ್ಲೋಡ್ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಈ ಥರ ಕೋಡುಬಳೆಯನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಈ ಕೋಡುಬಳೆಯನ್ನು ಹಾಕಿ ಚೆನ್ನಾಗಿ ಕರಿಬೇಕು. ತುಂಬಾ ಗರಿ ಗರಿಯಾಗಿ ಬರುತ್ತೆ. ನೀವು ಈ ಥರ ಸ್ನ್ಯಾಕ್ಸನ್ನು ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಹಬ್ಬಕ್ಕೆ ಅಂತ ಅಷ್ಟೇ ಅಲ್ಲ, ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಥರ ನೀವು ಈ ಕೋಡುಬಳೆಯನ್ನು ರೆಡಿ ಮಾಡಿ ಇಟ್ಕೋಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಬರ್ತಿದೆ. ಕೇವಲ ಮೂರರಿಂದ ನಾಲ್ಕು ಐಟಮನ್ನು ಬಳಸಿ ಈ kodubale ರೆಡಿಯಾಗಿದೆ. ಇದೇ ಥರ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ನೋಡಲಿಕ್ಕೂ ತುಂಬಾ ಚೆನ್ನಾಗಿ, ಅಷ್ಟೇ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ನೋಡಿದ್ರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತೆ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you.